ನಮಸ್ಕಾರ, welcome back to my channel. ಹಿಂದಿನ ವಿಡಿಯೋದಲ್ಲಿ shravana ಪುರಾಣದ ಮಂಗಳಗೌರಿ ವ್ರತದ ಅಧ್ಯಾಯವನ್ನು ತಿಳಿದುಕೊಂಡೆವು. ಇಂದಿನ ವಿಡಿಯೋದಲ್ಲಿ ಬುಧ ಗುರು ವ್ರತ ಕಥನ ಕೇಳೋಣ. ಅಧ್ಯಾಯ 8. ಈಶ್ವರನು ಹೇಳುತ್ತಾನೆ, ಹೇ ವತ್ಸ, ಇನ್ನು ನಿನಗೆ ಬುಧ ಮತ್ತು ಗುರುಗಳ ವ್ರತವನ್ನು ಕುರಿತು ಹೇಳುವೆನು. ಸರ್ವ ಪಾಪನಾಶಕವಾದ ಈ ವ್ರತವನ್ನು ಶ್ರದ್ಧಾಭಕ್ತಿಗಳಿಂದ ಮಾಡುವ ಮನುಷ್ಯನು ಪರಮಸಿದ್ಧಿಯನ್ನು ಹೊಂದುವನು. ಹಿಂದಕ್ಕೆ ಚತುರ್ಮುಖ ಬ್ರಹ್ಮನು ಚಂದ್ರನನ್ನು ನಕ್ಷತ್ರ ರಾಜ್ಯದ ರಾಜನನ್ನಾಗಿ ಪಟ್ಟಾಭಿಷೇಕ ಮಾಡಿದನು. ಆ ಚಂದ್ರನು ಒಮ್ಮೆ ಬೃಹಸ್ಪತಿಯ ಪತ್ನಿಯಾದ ತಾರಾದೇವಿಯನ್ನು ನೋಡಿದನು. ರೂಪ ಯೌವನ ಸಂಪನ್ನಳಾದ ಲಾವಣ್ಯ ಮದದಿಂದ ಗರ್ವಿತಳಾದ ಅವಳನ್ನು ನೋಡಿ ಅವಳಲ್ಲಿಯ ರೂಪ ಸಂಪತ್ತಿನಿಂದ ಮೋಹಿತನಾಗಿ ಅವಳನ್ನು ಕಾಮಿಸಿದನು. ತಾರಾದೇವಿಯನ್ನು ತನ್ನ ಮನೆಗೆ ಕರೆದೊಯ್ದು ಬಲಾತ್ಕಾರದಿಂದ ಅವಳನ್ನು ಉಪಭೋಗಿಸಿದನು. ಬಹುದಿನಗಳು ಕಳೆದ ನಂತರ ಅವಳಿಗೆ ಪುತ್ರೋತ್ಸವವಾಯಿತು. ಸರ್ವಲಕ್ಷಣ ಸಂಪನ್ನನಾದ ರೂಪಶಾಲಿಯಾದ ಜ್ಞಾನಿಯಾದ ಬುಧನು ಜನಿಸಿದನು. ಇತ್ತ ಗುರುವು ತನ್ನ ಪತ್ನಿಯನ್ನು ಶೋಧಿಸುತ್ತಿರುವಾಗ ಚಂದ್ರನ ಮನೆಯಲ್ಲಿರುವುದನ್ನು ತಿಳಿದನು. ತನ್ನ ಭಾರ್ಯೆಯನ್ನು ಕೊಡುವಂತೆ, ಹೇ ಚಂದ್ರ, ನೀನು ಗುರುಪತ್ನಿ ಗಮನ ಮಾಡಿದೆಯಾ? ಈ ಪಾಪದಿಂದ ನಿನಗೆ ಮುಕ್ತಿಯು ಹೇಗಾಗುವುದು? ಇಂಥ ಮಹಾಪಾತಕದಲ್ಲಿ ನಿನಗೆ ಅದು ಹೇಗೆ ಮನಸ್ಸಾಯಿತು? ನನ್ನ ಈ ಪ್ರಿಯ ಪತ್ನಿಯನ್ನು ಗುಪ್ತವಾಗಿ ಕೊಟ್ಟುಬಿಡು ಮತ್ತು ರಹಸ್ಯವಾಗಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ನಿಷ್ಕಲ್ಮಶನಾಗು. ಇಲ್ಲದಿದ್ದರೆ ಇಂದ್ರನೆದುರು ನಿನ್ನ ಪಾಪವನ್ನೆಲ್ಲ ತಿಳಿಸಿಬಿಡುವೆನು. ಈ ಪ್ರಕಾರ ಗುರು ಎಷ್ಟು ಪರಿಯಿಂದ ಹೇಳಿದರೂ ಕಲಂಕಿತನಾದ ಚಂದ್ರನು ಅವಳನ್ನು ಬಿಟ್ಟುಕೊಡಲಿಲ್ಲ. ಇದರಿಂದ ಕುಪಿತನಾದ ಬೃಹಸ್ಪತಿಯು ದೇವಸಭೆಗೆ ಹೋಗಿ ಎಲ್ಲವನ್ನೂ ನಿವೇದಿಸಿದನು. ಭೋ, ಚಂದ್ರನು ನನ್ನ ಪತ್ನಿಯನ್ನು ಅಪಹರಿಸಿದ್ದಾನೆ, ಅವಳನ್ನು ಬಿಟ್ಟುಕೊಡುತ್ತಿಲ್ಲ. ಹೇ ಇಂದ್ರನೇ, ನೀನು ದೇವರಾಜನಾಗಿರುವಿ. ನೀನು ಆಜ್ಞೆ ಮಾಡಿ ಚಂದ್ರನಿಂದ ನನ್ನ ಪತ್ನಿಯನ್ನು ತಿರುಗಿ ಕೊಡಿಸುವವನಾಗು. ಹಾಗೆ ಮಾಡದಿದ್ದರೆ ಚಂದ್ರನು ಮಾಡಿದ ಪಾಪವು ನಿನ್ನನ್ನು ಅಂಟಿಕೊಳ್ಳುವುದು ನೋಡು. ಪ್ರಜೆಗಳು ಮಾಡಿದ ಪಾಪದ ಫಲವನ್ನು ರಾಜನು ಅನುಭೋಗಿಸುವನೆಂದು ಶಾಸ್ತ್ರ ನಿರ್ಣಯವಿದೆ ಮತ್ತು ರಾಜನಾದವನು ದುರ್ಬಲರ ರಕ್ಷಕನೆಂದು ಪುರಾಣ ಪ್ರಮಿತವಾಗಿದೆ. ಗುರುವಿನ ಮಾತನ್ನು ಕೇಳಿ ಇಂದ್ರನು ಚಂದ್ರನನ್ನು ಕರೆದು ಸಿಟ್ಟಿನಿಂದ ಆಜ್ಞಾಪಿಸಿದನು, ಎಲೈ ಚಂದ್ರನೇ, ಗುರುವಿನ ಪತ್ನಿಯನ್ನು ಕೂಡಲೇ ಹಿಂತಿರುಗಿಸು. ಅನ್ಯರ ಪತ್ನಿ ಗಮನದಿಂದ ಮಹಾಪಾತಕವಾಗಲಾರದು, ಆದರೆ ಗುರುವಿನ ಪತ್ನಿ ಗಮನದಿಂದ ಮಹಾಪಾತಕವಾಗುವುದೆಂದು ಪ್ರಸಿದ್ಧವಿದೆ. ಆದ್ದರಿಂದ ಹೇ ಚಂದ್ರ, ಏನೊಂದೂ ವಿಚಾರಿಸದೆ ಗುರುವಿನ ಪತ್ನಿಯನ್ನು ತಿರುಗಿ ಕೊಡು. ಇಂದ್ರನ ಆಜ್ಞೆಯನ್ನು ಕೇಳಿ ಚಂದ್ರನು, ಹೇ ಸುರಪತೆ, ನಿನ್ನ ಆಜ್ಞಾನುಸಾರ ಗುರುವಿನ ಪತ್ನಿಯನ್ನು ಕೊಡುವೆನು, ಆದರೆ ಮಗನಾದ ಬುಧನನ್ನು ಕೊಡುವುದಿಲ್ಲ.
ವೈಭವ ಸಂಪನ್ನನಾದ ಬುಧನು ನನ್ನಿಂದ ಅವಳಲ್ಲಿ ಜನಿಸಿದ್ದಾನೆ ಎಂದೆನಲು ಬುಧನು ತನ್ನಿಂದ ಜನಿಸಿರುವುದಾಗಿ ಗುರು ಹೇಳಿದನು. ಇದರಿಂದ ಇಂದ್ರ ಸಭೆಯಲ್ಲಿದ್ದ ಸುರರೆಲ್ಲರೂ ಈ ವಿಷಯದಲ್ಲಿ ಸಂಶಯಗ್ರಸ್ತರಾದರು. ಆಗ ದೇವತೆಗಳೆಲ್ಲರೂ ತಾಯಿಯು ಮಾತ್ರ ಇವನು ಯಾರಿಂದ ಜನಿಸಿದ್ದಾನೆಂಬುದನ್ನು ತಿಳಿಯುವಳು ಎಂದು ನಿರ್ಣಯಿಸಿ, ಯಾರಿಂದ ಇವನು ನಿನ್ನ ಗರ್ಭ ಪ್ರವೇಶ ಮಾಡಿದನು? ಹೇ ಕಲ್ಯಾಣಿ, ಸತ್ಯವಾದುದನ್ನು ಹೇಳು, ಸುಳ್ಳು ಹೇಳುವುದು ನಿನಗೆ ಉಚಿತವಲ್ಲ ಎಂದು ಹೇಳಿದರು. ಆಗ ಲಜ್ಜಾನ್ವಿತಳಾದ ತಾರೆಯು, ಇವನು ಚಂದ್ರನ ಔರಸ ಪುತ್ರನಾಗಿದ್ದಾನೆ, ಬೃಹಸ್ಪತಿಯ ಕ್ಷೇತ್ರಜ ಪುತ್ರನಾಗಿದ್ದಾನೆ. ನೀವೆಲ್ಲರೂ ಯಾರಿಗೆ ಯೋಗ್ಯವೆಂದು ತಿಳಿಯುವಿರೋ ಅವರಿಗೆ ಇವನನ್ನು ಒಪ್ಪಿಸಿರಿ ಎಂದು ಹೇಳಿದಳು. ಆಗ ದೇವತೆಗಳು ಶಾಸ್ತ್ರಪೂರ್ವಕ ಸಾರಾಸಾರ ವಿಚಾರ ಮಾಡಿ ಆ ಬುಧನನ್ನು ಚಂದ್ರನಿಗೆ ಒಪ್ಪಿಸಿಕೊಟ್ಟರು. ಆಗ ಖಿನ್ನನಾದ ಗುರುವನ್ನು ಕಂಡು ಗುರುತಾರೆಯರಿಗೆ ದೇವತೆಗಳು ವರವನ್ನು ಕೊಟ್ಟರು. ಹೇ ಗುರೋ, ಬುಧನು ನಿನ್ನ ಮಗನೂ ಆಗಿದ್ದಾನೆ. ನೀನು ಚಂದ್ರನ ಮನೆಗೂ ಹೋಗುತ್ತಿರು. ಈ ಬುಧನು ಚಂದ್ರ ಮತ್ತು ಬೃಹಸ್ಪತಿಯರಿಬ್ಬರ ಮನೆಗೂ ಬರುತ್ತಿರಲಿ. ಹೇ ಸುರಾಚಾರ್ಯ, ನಿನಗೆ ಇನ್ನೊಂದು ಶುಭಕರವಾದ ವರವನ್ನು ಕೊಡುವೆವು. ಅದೇನೆಂದರೆ, ಯಾವ ಪುರುಷನು ನಿಮ್ಮಿಬ್ಬರ ವ್ರತವನ್ನು ಏಕಕಾಲದಲ್ಲಿ ಆಚರಿಸುವನೋ ಅವನಿಗೆ ಸಕಲ ಸಿದ್ಧಿಗಳಾಗುವವು. ಇದು ಸತ್ಯವು. ಶಂಕರನಿಗೆ ಅತಿ ಪ್ರಿಯವಾದ ಶ್ರಾವಣ ಮಾಸವು ಬಂದಾಗ ಬುಧವಾರ ಮತ್ತು ಗುರುವಾರಗಳ ದಿನ ಯಾರು ನಿಮ್ಮಿಬ್ಬರನ್ನು ಪೂಜಿಸುವರೋ, ಮೊಸರು ಅನ್ನವನ್ನು ನಿವೇದಿಸುವರೋ ಅವರು ಮುಕ್ತಿಯ ಸಾಧನವನ್ನು ಮಾಡಿಕೊಳ್ಳುವರು. ನಿಮ್ಮಿಬ್ಬರ ಮೂರ್ತಿಗಳನ್ನು ಚಿತ್ರಿಸಿ ಪೂಜಿಸಬೇಕು. ಬೇರೆ ಬೇರೆ ಸ್ಥಳಗಳಲ್ಲಿ ಚಿತ್ರಿಸುವುದರಿಂದ ಬೇರೆ ಬೇರೆ ಫಲವು ಲಭಿಸುವುದು. ಅರ್ಥಾತ್ ಸ್ನಾನ ಭೇದದಿಂದ ಫಲ ಭೇದವಿದೆ. ಸ್ತ್ರೀಯು ತೊಟ್ಟಿಲ ಮೇಲ್ಭಾಗದಲ್ಲಿ ನಿಮ್ಮಿಬ್ಬರನ್ನು ಚಿತ್ರಿಸಿ ಪೂಜಿಸಿದರೆ ಅವಳು ದೀರ್ಘಾಯುಷಿಯಾದ ಸದ್ಗುಣಭರಿತನಾದ ಪುತ್ರನನ್ನು ಪಡೆಯುವಳು. ಕೋಶಾಗಾರದಲ್ಲಿ ಬರೆದು ಪೂಜಿಸಿದರೆ ಅವನ ಕೋಶವು ವರ್ಧಿಸುವುದು, ಎಂದಿಗೂ ಕ್ಷೀಣಿಸುವುದಿಲ್ಲ. ಪಾಕಶಾಲೆಯಲ್ಲಿ ಬರೆದು ಪೂಜಿಸಿದರೆ ಪಾಕವೃದ್ಧಿಯು, ದೇವರ ಮನೆಯಲ್ಲಿ ಬರೆದು ಪೂಜಿಸಿದಾಗ ದೇವತಾನುಗ್ರಹವು ಆಗುವುವು. ಮಲಗುವ ಮನೆಯಲ್ಲಿ ಬರೆದು ಪೂಜಿಸಿದರೆ ಎಂದೂ ಸ್ತ್ರೀ ವಿಯೋಗವಾಗುವುದಿಲ್ಲ. ಧಾನ್ಯಾಗಾರದಲ್ಲಿ ಬರೆದು ಪೂಜಿಸಿದಾಗ ಧಾನ್ಯವೃದ್ಧಿಯಾಗುವುದು. ಈ ಪ್ರಕಾರ ಸ್ಥಾನಭೇದದಿಂದ ಅಲ್ಲಲ್ಲಿ ಅಭಿವೃದ್ಧಿಯಾಗಿ ಉತ್ತಮ ಫಲವು ಸಿಗುವುದು. ಈ ಪ್ರಕಾರ 7 ವರ್ಷಗಳವರೆಗೆ ಈ ವ್ರತವನ್ನು ಆಚರಿಸಿ ಉದ್ಯಾಪನೆಯನ್ನು ಮಾಡಬೇಕು. ಮೊದಲ ದಿನ ಪ್ರತಿಷ್ಠಾಪನೆ ಮಾಡಿ ರಾತ್ರಿ ಜಾಗರಣೆ ಮಾಡಬೇಕು. ಮರುದಿನ ನಿಮ್ಮಿಬ್ಬರ ಸುವರ್ಣ ಪ್ರತಿಮೆಯನ್ನು ಷೋಡಶೋಪಚಾರಗಳಿಂದ ವಿಧಿಪೂರ್ವಕ ಪೂಜಿಸಬೇಕು. ನಂತರ ತಿಲ, ಆಜ್ಯ, ಚರು ಸಮಿತ್ತುಗಳಿಂದ ಮತ್ತು ಉತ್ತರಾಣಿ, ಅಶ್ವತ್ಥ ಸಮಿತ್ತುಗಳಿಂದ ಹೋಮವನ್ನು ಮಾಡಿ ಪೂರ್ಣಾಹುತಿಯನ್ನು ಹಾಕಬೇಕು. ಅಂದಿನ ದಿನ ತನ್ನ ಅಕ್ಕ, ಮಾಮ ಮತ್ತು ಮಾಮನ ಮಗಳು ಇವರನ್ನು ಕರೆದು ಭೋಜನ ಮಾಡಿಸಬೇಕು. ಯಥಾಶಕ್ತಿ ಇತರ ಬ್ರಾಹ್ಮಣರಿಗೂ ಭೋಜನ ಮಾಡಿಸಬೇಕು. ನಂತರ ಯಜಮಾನನು ಊಟ ಮಾಡಬೇಕು. ಈ ಪ್ರಕಾರ 7 ವರ್ಷ ಈ ವ್ರತವನ್ನು ಆಚರಿಸಿದಾಗ ಸರ್ವಾಭೀಷ್ಟಗಳು ಸಿದ್ಧಿಸುವವು. ವಿದ್ಯಾಪೇಕ್ಷೆಯಿಂದ ಈ ವ್ರತವನ್ನು ಆಚರಿಸಿದರೆ ವೇದಶಾಸ್ತ್ರ ಪಂಡಿತನಾಗುವನು. ಬುಧನು ಪಾಂಡಿತ್ಯವನ್ನು, ಗುರುವು ಗುರುತ್ವವನ್ನು ಕೊಡಲಿ ಎಂದು ದೇವತೆಗಳು ವರವನ್ನು ಕೊಟ್ಟರು. ಆಗ ಸನತ್ಕುಮಾರನು, ಭಗವನ್ ಶಂಕರನೇ, ಸ್ವಸ್ತ್ರೀಯ ಮಾತುಲರನ್ನು ಕರೆದು ಉದ್ಯಾಪನೆಯ ದಿನ ಭೋಜನ ಮಾಡಿಸಬೇಕೆಂದು ನೀನು ತಿಳಿಸಿದಿ. ಇದರ ರಹಸ್ಯವನ್ನು ತಿಳಿಯಬೇಕೆಂದಿದ್ದೇನೆ. ಹೇಳಲು ಉಚಿತವಾಗಿದ್ದರೆ ದಯಮಾಡಿ ತಿಳಿಸು ಎಂದು ಕೇಳಲು ಈಶ್ವರನು ಹೇಳುತ್ತಾನೆ, ಅಯ್ಯ ಕುಮಾರ, ಕೇಳು. ಹಿಂದಕ್ಕೆ ಇಬ್ಬರು ಬ್ರಾಹ್ಮಣರಿದ್ದರು. ದರಿದ್ರರಾದ ದೀನರಾದ ಅವರು ಉದರ ನಿರ್ವಹಣೆಗಾಗಿ ದೇಶ ಸಂಚಾರ ಮಾಡುತ್ತಲಿದ್ದರು. ಬಹುಶ್ರಮ ಪಡುತ್ತಿದ್ದರು. ಒಮ್ಮೆ ಅವರು ಶ್ರಾವಣ ಮಾಸದಲ್ಲಿ ಕಾಳಿನ ಭಿಕ್ಷೆಗಾಗಿ ಒಂದು ನಗರಕ್ಕೆ ಹೋದಾಗ ಅಲ್ಲಿಯ ಎಲ್ಲ ಮನೆಗಳಲ್ಲಿ ಒಂದಿಲ್ಲೊಂದು ವ್ರತಾನುಷ್ಠಾನ ನಡೆದಿರುವುದನ್ನು ಕಂಡರು. ಆದರೆ ಬುಧ ಬೃಹಸ್ಪತಿ ವ್ರತಾನುಷ್ಠಾನ ಮಾತ್ರ ಎಲ್ಲಿಯೂ ನಡೆದಿರುವುದನ್ನು ಅವರು ಕಾಣಲಿಲ್ಲ. ಆಗ ಅವರಿಬ್ಬರೂ ತಮ್ಮ ತಮ್ಮೊಳಗೆ ಬಹುಕಾಲ ವಿಚಾರಿಸಿದರು. ಬುಧ ಬೃಹಸ್ಪತಿ ವ್ರತವನ್ನು ಬಿಟ್ಟು ಉಳಿದೆಲ್ಲ ವಾರಗಳ ವ್ರತಗಳು ಎಲ್ಲ ಕಡೆಗೂ ನಡೆದಿರುವುದು ಕಾಣುತ್ತಿದೆ. ಶುಭಕರವಾದ ಆ ವ್ರತವು ಅನುಚ್ಛಿಷ್ಟವಾಗಿದ್ದು ಅದನ್ನು ನಾವಿಬ್ಬರೂ ಆದರದಿಂದ ಆಚರಿಸಲೇಬೇಕು ಎಂದು ಅವರು ವಿಚಾರಿಸಿದರು. ಆದರೆ ವ್ರತಾನುಷ್ಠಾನದ ವಿಧಾನವನ್ನರಿಯದೆ ಏನು ಮಾಡಬೇಕೆಂದು ಸಂಶಯಗ್ರಸ್ತರಾದರು. ಅಂದಿನ ದಿನವೇ ರಾತ್ರಿ ಸ್ವಪ್ನದಲ್ಲಿ ಅವರಿಗೆ ವ್ರತವಿಧಾನವು ತಿಳಿಯುವಂತಾಯಿತು. ನಂತರ ಅವರಿಬ್ಬರೂ ಆ ವ್ರತವನ್ನು ಆಚರಿಸಿ ವಿಪುಲವಾದ ಸಂಪತ್ತನ್ನು ಪಡೆದರು. ಪ್ರತಿದಿನವೂ ಅವರ ಸಂಪತ್ತು ವರ್ಧಿಸುತ್ತಾ ನಡೆಯಿತು. ಈ ಪ್ರಕಾರ ಅವರಿಬ್ಬರೂ 7 ವರ್ಷಗಳವರೆಗೆ ಬುಧ ಬೃಹಸ್ಪತಿ ವ್ರತವನ್ನಾಚರಿಸಿ ಪುತ್ರಪೌತ್ರಾದಿ ಸಂಪತ್ತಿನಿಂದ ಯುಕ್ತರಾದರು. ಬುಧ ಬೃಹಸ್ಪತಿಗಳು ಅವರಿಬ್ಬರಿಗೂ ಪ್ರತ್ಯಕ್ಷರಾಗಿ ವರವನ್ನು ಕೊಟ್ಟರು. ಏನೆಂದರೆ, ನೀವಿಬ್ಬರೂ ನಮ್ಮಿಬ್ಬರ ಸಂಬಂಧಿಯಾದ ಈ ವ್ರತವನ್ನು ಆಚರಿಸಿ ಲೋಕದಲ್ಲಿ ಪ್ರಸಿದ್ಧಿಗೆ ತಂದಿರುವಿರಿ. ಇವತ್ತಿನಿಂದ ಯಾರು ಈ ಶುಭ ವ್ರತವನ್ನು ಆಚರಿಸುವರೋ ಅವರು ತಮ್ಮ ಸೋದರ ಮಾವಂದಿರನ್ನು ಕರೆದು ಭೋಜನ ಮಾಡಿಸಬೇಕು. ಈ ವ್ರತದ ಪ್ರಭಾವದಿಂದ ಎಲ್ಲ ಬಯಕೆಗಳು ಸಿದ್ಧಿಸುವವು. ಮರಣಾನಂತರ ಸೂರ್ಯ ಚಂದ್ರರು ಇರುವವರೆಗೆ ನಮ್ಮ ಲೋಕದಲ್ಲಿ ವಾಸವು ಲಭಿಸುವುದು. ಇಲ್ಲಿಗೆ ಶ್ರೀ ಸ್ಕಂದ ಪುರಾಣದಲ್ಲಿಯ ಶ್ರಾವಣ ಮಾಸದ ಮಹಾತ್ಮೆಯಲ್ಲಿ ಈಶ್ವರ ಸನತ್ಕುಮಾರ ಸಂವಾದದಲ್ಲಿ ಬುಧ ಗುರುವ್ರತನ ಕಥನವೆಂಬ 8ನೇ ಅಧ್ಯಾಯವು ಸಮಾಪ್ತವಾಯಿತು.